ಒಂದ್ ಕಡೆ ಮೇಲ್ಗಡೆ ನಿರಂತರವಾಗಿ ಸುರಿಯುತ್ತಿರುವಂತಹ ಮಳೆ, ಇನ್ನೊಂದು ಕಡೆ ಮಹಾರಾಷ್ಟ್ರದಿಂದ ಅಪಾರ ಪ್ರಮಾಣದಲ್ಲಿ ಬಿಡ್ತಾ ಇರುವಂತಹ ನೀರು. ಹೀಗಾಗಿ ಕಲಬುರಗಿ ಜಿಲ್ಲೆಯ ಭೀಮಾ ತೀರದ ಜನ ಅಕ್ಷರಶಃ ಕಂಗಾಲೋಗಿದ್ದಾರೆ. ಕಲಬುರಗಿ ತಾಲೂಕಿನ ಸರಡಗಿ ಗ್ರಾಮದ ಜನ ಅಂತೂ ಮನೆ ಮನೆಗಳಿಗೆ ನೀರು ನುಗ್ಗಿ ಸಾಕಷ್ಟು ಸಂಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಕೆಲವರಂತೂ ಮನೆ ಮಠಗಳನ್ನು ತೊರೆದು ಬೇರೆ ಊರುಗಳಿಗೆ ತೆರಳ್ತಾ ಇದ್ದಾರೆ. ನೋಡ್ಬೋದು, ಸರಡಗಿ ಗ್ರಾಮದಲ್ಲಿ ನಾವಿದ್ದೀವಿ. ಟ್ರ್ಯಾಕ್ಟರ್ ಮೂಲಕ ತಮ್ಮ ಮನೆಯಲ್ಲಿರುವಂತಹ ಸಾಮಾನು ಸರಂಜಾಮುಗಳನ್ನು, ದನ ಕರುಗಳನ್ನು ಹಾಕೊಂಡು ಬೇರೆ ಸುರಕ್ಷಿತ ಸ್ಥಳಗಳತ್ತ ತೆರಳುತ್ತಾ ಇರುವಂಥದ್ದನ್ನು ಕಾಣಬಹುದಾಗಿದೆ. ಸರಡಗಿ ಗ್ರಾಮದ ಜನ ಈ ರೀತಿ ಟ್ರ್ಯಾಕ್ಟರ್ಗಳಲ್ಲಿ ಸಾಮಾನು ಸರಂಜಾಮುಗಳನ್ನು ತುಂಬಿಕೊಂಡು ಬೇರೆ ಸುರಕ್ಷಿತ ಪ್ರದೇಶಗಳತ್ತ ತೆರಳುತ್ತಾ ಇರುವಂಥದ್ದು, ವಲಸೆ ಹೋಗ್ತಾ ಇರುವಂಥದ್ದನ್ನು ಕಾಣಬಹುದಾಗಿದೆ. ಮನೆಗಳಲ್ಲೆಲ್ಲ ನೀರು ತುಂಬಿಕೊಂಡಿದ್ದಾವೆ. ಹಾಗಾಗಿ ತಾವು ಮಾತ್ರ ಅಲ್ಲ, ದನಕರುಗಳನ್ನು, ಕುರಿಗಳನ್ನು, ನಾಯಿಗಳನ್ನು ಕೂಡ ತೆಗೆದುಕೊಂಡು ಅವಕ್ಕೆ ದನಗಳಿಗೆ ಬೇಕಾದಂತಹ, ಕುರಿಗಳಿಗೆ ಬೇಕಾದಂತಹ ಮೇವುಗಳನ್ನು ತೆಗೆದುಕೊಂಡು ತಾವು ಉಣೋದಕ್ಕೆ ಬೇಕಾದಂತಹ ತಮ್ಮ ಆಹಾರ ಪದಾರ್ಥಗಳನ್ನು ಕೂಡ ಇಲ್ಲಿ ತೆಗೆದುಕೊಂಡು ಇವರು ಸುರಕ್ಷಿತ ಸ್ಥಳಗಳತ್ತ ಗುಳೆ ಹೋಗ್ತಾ ಇರುವಂಥದ್ದು ಕಂಡು ಬರ್ತಾ ಇದೆ. ಇಲ್ಲಿ ಕಾಳಜಿ ಕೇಂದ್ರ ಇದುವರೆಗೂ ಓಪನ್ ಮಾಡಿಲ್ಲ. ಹಾಗಾಗಿ ಜನ ಅಕ್ಷರಶಃ ಕಂಗಾರಾಗಿ ಈ ರೀತಿ ಟ್ರ್ಯಾಕ್ಟರ್ಗಳ ಮೂಲಕ ತಮ್ಮ ಸಾಮಾನು ಸರಂಜಾಮುಗಳನ್ನು, ತಮ್ಮ ಮನೆ ದಿನ ಬಳಕೆಯ ವಸ್ತುಗಳನ್ನು, ತಮ್ಮ ಜೊತೆಗಿರುವಂತಹ ಜಾನುವಾರುಗಳನ್ನು, ತಮ್ಮ ಜೊತೆಗಿರುವಂತಹ ಸಾಕು ಪ್ರಾಣಿಗಳನ್ನು ತೆಗೆದುಕೊಂಡು ಸುರಕ್ಷಿತ ಸ್ಥಳಗಳತ್ತ ತೆರಳ್ತಾ ಇದ್ದಾರೆ. ತಮ್ಮ ಮನೆ ಮಠಗಳನ್ನು ತೊರೆದು ಬೇರೆ ಸುರಕ್ಷಿತ ಸ್ಥಳಗಳಿಗೆ ಗುಳ ಹೋಗ್ತಾ ಇರುವಂತಹ ಜನರು ನಮ್ಮ ಜೊತೆ ಇದ್ದಾರೆ. ಟ್ರ್ಯಾಕ್ಟರ್ಗಳ ಮೂಲಕ ಇವರು ಸಾಮಾನುಗಳನ್ನು ತೆಗೆದುಕೊಂಡು ಹೋಗ್ತಾ ಇರುವಂಥದ್ದು. ಹಾಗಾದ್ರೆ ಕೇಳೋಣ ಯಾಕೆ ಅನ್ನಂಥದ್ದು. ಯಾಕಬ್ಬ ನಿಮ್ಮ ಮನೆ ಪರಿಸ್ಥಿತಿ ಏನದ, ಎಲ್ಲಿಗೆ ಹೊಂಟಿರಿ?
ನಾವು ಎಲ್ಲಿ ನೋಡ್ರಿ, ಯಾರು ಬರೋರಿಲ್ಲ, ನಮ್ಗೆ ಯಾರು ಕೇಳೋರಿಲ್ಲ ನೋಡ್ರಿ.
ಹಾಂ,
ನಾವು ಎಲ್ಲಿ ಹೋಗ್ಬೇಕನ್ನೋ ನಮ್ಮ ದಿಕ್ಕೇ ಗೊತ್ತಿಲ್ಲ ನೋಡ್ರಿ.
ಅಲ್ಲ, ಏನಾಗ್ಯದ ನಿಮ್ಮ ಮನ್ಯಾಗ? ಏನಾಗ್ಯದ?
ನಮ್ಮ ಮನೆ ನೀರು ಹೊಕ್ಕಂಡವ್ರಿ, ದನ ಕರ ಮನುಷ್ಯರು ಎಲ್ಲರೂ ಹಾಳಾಗ್ಯಾವ.
ಹ್ಮ್
ನಮಗ ಊಟಕ್ಕಿಲ್ಲ, ಮಕ್ಕಳು ಮೊಮ್ಮಕ್ಕಳು ಏನು ಗತಿ ಆಗ್ಬೇಕು ನಮಗೆ?
ಹಾಂ ಹ್ಮ್ ಹ್ಮ್
ದೇವ್ರ ಗುಡಿಯಾಗ ಇದ್ದೀವಿ.
ದೇವ್ರ ಗುಡಿಗೆ ಹೋಗ್ಬೇಕು, ಪಂಚಾಯ್ತಿಗೆ ಹೋಗ್ಬೇಕಾ, ಯಾವ್ದು ದಿಕ್ಕ ಗೊತ್ತಾಗಲ್ಲಾಗ್ಯದ ನಮ್ಗೆ.
ಹ್ಮ್ ಹಾಂ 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 ಎಷ್ಟು ನೀರು ಬಂದಾವಮ್ಮ ನಿಮ್ಮ ಮನ್ಯಾಗ?
ಯಾರು ಬಂದಿಲ್ಲ ಊಟಕ್ಕೆ. ನಮ್ಮ ಮನೆ ಮಕ್ಕಳು ಬಂದವ್ರಿ, ತೊಡಿ ಮಠ ಬಂದವ್ರಿ, ಈಗ ಸಾಮಾನು ಏರ್ಕೊಂಡು ಹೊಂಟೀವಿ ನೋಡ್ರಿ.
ಹಾಂ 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 ಏನು ಹೇಳ್ತೀರಮ್ಮ, ಯಾವ ಪರಿಸ್ಥಿತಿ ಇದೆ ನಿಮ್ಮಲ್ಲಿ?
ಹೆಂಗೆ ಮಾಡ್ಬೇಕು ಹೇಳ್ರಿ?
ಯಾವ ಪರಿಸ್ಥಿತಿ ರೀ? ದೇವ್ರ ಗುಡಿಯಾಗ ಹೋಗಿ ಇರ್ಲಾಕ್ ನಡ್ದೀವಿ ನೋಡ್ರಿ. ಈಗ ಸಾಲ ಮಾಡಿ ಮನೆ ಕಟ್ಕೊಂಡು ಮನೆ ತುಂಬ ನೀರು ಆಗ್ಯಾವ್ರಿ.
ಹ್ಮ್ ಹಾಂ
ಹಾಂ, ಸಾಲನೂ ಹೋಗಲ್ಲ, ಏನೂ ಹೋಗಲ್ರಿ.
ಹಾಂ
ಹಾಂ, ಈಗ ದೇವ್ರ ಗುಡಿಯಾಗ ಹೋಗಿರೋದ್ರಿ ನಾವು.
ಹಾಂ ಹಾಂ ಹಾಂ
ನಮಗೆ ಏನು ಮಾಡ್ತೀರಿ ಮಾಡಿರಿ, ಪರಿಹಾರ ಮಾಡಿರಿ. ಹಾಂ,
ಸರ್ಕಾರದಿಂದ ಏನಾದರೂ ನಿಮ್ಗೆ ಊಟ ತಿಂಡಿ ವ್ಯವಸ್ಥೆ ಮಾಡಿದಾರಾ? ಕಾಳಜಿ ಕೇಂದ್ರ ಅದು ಮಾಡಿ ನಿಮ್ಗೆ ಇರ್ಲಿಕ್ಕೆ ಜಾಗ ಕೊಟ್ಟು ಊಟಕ್ಕೆ ಉಳ್ಳಕ್ಕೆ ಅದೇನಾರ ವ್ಯವಸ್ಥೆ ಮಾಡಿದಾರಾ?
ಏನು ಕೊಟ್ಟೇ ಇಲ್ರಿ. ಊಟ ಇಲ್ಲ, ತಿಂಡಿ ಇಲ್ಲ, ಯಾರು ಬಂದಿಲ್ಲ, ನೋಡಿಲ್ರಿ.
ಬಂದಿಲ್ರಿ, ಯಾರು ಬಂದಿಲ್ರಿ, ಯಾರು ಬಂದಿಲ್ಲ. ನೀರು ಬಂದಾವಂತ ಕೇಳಿಲ್ಲ, ಹೋಗಂತ ಕೇಳಿಲ್ಲ, ಮನೆ
ಹಾಂ, ಯಾರೂ ನೋಡಿಲ್ರಿ.
ಹಾಂ
ಬಿಡು ಅಂತ
ಹಾಂ.
ಹಾಂ ಏನಮ್ಮ?
ಕೇಳಿಲ್ಲ, ಕಟ್ಟಂತ ಕೇಳಿಲ್ಲ, ಊಟಕ್ಕೆ ಏನಂತ ಕೇಳಿಲ್ರಿ. ನಾವು ಊಟದ ವ್ಯವಸ್ಥೆ ಮಾಡ್ಬೇಕ್ರಿ ನೀರಾಗಿದ್ದ ಕೇಸಿಂದ.
ಹಾಂ ಹಾಂ
ಏನೂ ಬಂದಿಲ್ರಿ, ಯಾರು ಬಂದಿಲ್ರಿ. ಊಟದ್ದೇನಿಲ್ಲ, ಯಾರು ಬಂದಿಲ್ಲ.
ಇದು ಆ ಸರಡಗಿ ಗ್ರಾಮದ ಜನರ ಸಂಕಷ್ಟದ ಪರಿಸ್ಥಿತಿ. ಅಕ್ಷರಶಃ ಇಲ್ಲಿನ ಜನ ಸುರಕ್ಷಿತ ಸ್ಥಳಗಳತ್ತ ಗುಳೆ ಹೋಗ್ತಾ ಇದ್ದಾರೆ. ತಮ್ಮ ಸಾಮಾನು ಸರಂಜಾಮುಗಳನ್ನು, ದಿನಬಳಕೆಯ ವಸ್ತುಗಳನ್ನು, ಸಾಕು ಪ್ರಾಣಿಗಳನ್ನು ತೆಗೆದುಕೊಂಡು ಒಂದು ಒಳ್ಳೆಯ ಸ್ಥಳಕ್ಕೆ, ಅಂದರೆ ಗುಡಿ ಗುಂಡಾರಗಳತ್ತ ತೆರಳ್ತಿದ್ವಿ ಅನ್ನುವಂತಹ ಮಾತು ಹೇಳ್ತಾ ಇದ್ದಾರೆ. ಇಲ್ಲಿ ಯಾರೂ ಕಾಳಜಿ ಕೇಂದ್ರ ಓಪನ್ ಮಾಡಿಲ್ಲ. ಇವರಿಗೆ ಅನ್ನ ಆಹಾರಕ್ಕೂ ಕೂಡ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಕೂಡಲೇ ಕಲಬುರಗಿ ಜಿಲ್ಲಾಡಳಿತ ಗಮನ ಹರಿಸಿ ಸರಡಗಿ ಗ್ರಾಮದಲ್ಲಿ ಕಾಳಜಿ ಕೇಂದ್ರ ಓಪನ್ ಮಾಡಬೇಕು ಅನ್ನುವಂಥ ಆಗ್ರಹ ಇಲ್ಲಿನ ಜನರಿಂದ ಕೇಳಿಬರ್ತಾ ಇರುವಂಥದ್ದು. Asianet Suvarna Newsಗಾಗಿ ಕಲಬುರಗಿಯ ಸರಡಗಿಯಿಂದ ಕ್ಯಾಮ್ರಾ ಪರ್ಸನ್ ಇಂದ್ರಜಿತ್ ಜೊತೆ ನಾನು ಶರಣಯ್ಯ ಹಿರೇಮಠ.
ಇದು Asianet News Network ಪ್ರಸ್ತುತಿ.